ನಮಸ್ಕಾರ ಅಮ್ಮ, ಚಿಕ್ಕಮ್ಮ ಯಾವಾಗ ಬರ್ತಾರೆ? ಸ್ವಲ್ಪ ಹೊತ್ತಲ್ಲೇ ಬರ್ತಾಳೆ ಸ್ನೇಹ. ಅಪ್ಪ ಆಕೆಯನ್ನು ಕರೆತರೋಕೆ ಹೋಗಿದ್ದಾರೆ. ಇನ್ನು ಮುಂದೆ ಚಿಕ್ಕಮ್ಮ ನಮ್ಮ ಜೊತೆನೇ ಇರೋಲ್ಲ ಅಲ್ವಾ ಅಮ್ಮ? ಇಲ್ಲ ಸ್ನೇಹ, ಕೇವಲ ಒಂದೆರಡು ದಿನ ಮಾತ್ರ ನಮ್ಮೊಂದಿಗಿದ್ದಾಳೆ. ಇಲ್ಲಿ ಅವಳ ಬಹಳಷ್ಟು ಸಾಮಾನುಗಳಿವೆಯಲ್ಲ, ಅದನ್ನು ತೆಗೆದುಕೊಂಡು ತನ್ನ ಗಂಡನ ಜೊತೆ ಬೊಂಬೈಗೆ ಹೋಗ್ತಾಳೆ. ಚಿಕ್ಕಮ್ಮ ಇಲ್ಲಿಗೆ ಮತ್ತೆಂದೂ ಬರೋದಿಲ್ವಾ? ಇಲ್ಲ, ಬರೋದಿಲ್ಲ. ಈಗ ನನಗೆ ತೊಂದರೆ ಕೊಡಬೇಡ, ಹಾಡು ಹೋಗು. ಆಕಾಶ್ ಅರ್ಚನಳನ್ನು ಕರೆದುಕೊಂಡು ಬರಲು ರೈಲು ನಿಲ್ದಾಣಕ್ಕೆ ಹೋಗಿದ್ದ. ಅರ್ಚನ ಬರುವ ಸುದ್ದಿ ಕೇಳಿ ಖುಷಿಯಿಂದ ಅವಳ ಕಣ್ಣುಗಳೆರಡು ಒದ್ದೆಯಾಗಿ ಬಿಟ್ಟಿದ್ದವು. ಒಂದು ತಿಂಗಳ ಹಿಂದೆಯಷ್ಟೇ ಅರ್ಚನಾ ಈ ಮನೆಯ ಸದಸ್ಯೆಯಾಗಿದ್ದಳು. ಅವಳು ಮೊದಲ ಬಾರಿಗೆ ಮನೆಗೆ ಬಂದಾಗಲೂ ಅವಳ ಸ್ವಾಗತಕ್ಕೆ ಇಷ್ಟೊಂದು ಸಿದ್ಧತೆಗಳು ಆಗಿರಲಿಲ್ಲ. ಆದರೆ ಮದುವೆಯಾಗಿ ಬರುತ್ತಿದ್ದಂತೆ ಅವಳ ಮಹತ್ವ ತುಸು ಹೆಚ್ಚಾಗಿತ್ತು. ತಂಗಿಯ ಉಪಚಾರದಲ್ಲಿ ಯಾವುದೇ ಕೊರತೆ ಉಂಟಾಗಬಾರದು ಎನ್ನುವುದು ಅವಳ ಅಪೇಕ್ಷೆಯಾಗಿತ್ತು. ಆಕಾಶ್ ಅವಳನ್ನು ಛೇಡಿಸಿದ. ಒಂದೆರಡು ದಿನಕ್ಕೆ ಇಷ್ಟೊಂದು ಸಿದ್ಧತೆಯೇ? ಯಾರಾದರೂ ಗಣ್ಯರು ನಮ್ಮ ಮನೆಗೆ ಬರುತ್ತಿದ್ದಾರೆಯೇ? ಅವಳು ಭಾವುಕಲಾಗಿ ಹೇಳಿದಳು. ಮದುವೆಯಾದ ತಂಗಿ ಅತಿಥಿಯೇ ಅಲ್ವೇ? ಈಗ ನಾನು ಅವಳನ್ನು ಇಚ್ಛೆ ಇದ್ದು ಕೂಡ ಇಲ್ಲಿ ಉಳಿಸಿಕೊಳ್ಳೋಕೆ ಆಗೋದಿಲ್ಲ. ಅವಳು ಮೊದಲಿನ ಹಾಗೆ ಬೇಕೆಂದಾಗ ರಜೆ ಹಾಕಿ ಇಲ್ಲಿ ಬರೋಕ್ಕೂ ಆಗೋದಿಲ್ಲ. ಈ ಒಂದು ಸಂಬಂಧ ವರ್ಷಾನುವರ್ಷಗಳ ಸಂಬಂಧ ಮತ್ತು ಹಕ್ಕಿನ ವ್ಯಾಖ್ಯೆಯನ್ನು ಬದಲಾಯಿಸಿಬಿಟ್ಟಿದೆ. ಅವಳನ್ನು ಇಲ್ಲಿ ಇರಿಸಿಕೊಳ್ಳಬೇಕಾದ ಸಂದರ್ಭದಲ್ಲಿಯೇ ನಾನೇ ಅವಳನ್ನು ಮನೆಯಿಂದ ಹೊರಗೆ ಹಾಕಿದ್ದೆ. ಸುಮಾ ಬಿಕ್ಕಲಾರಂಭಿಸಿದಾಗ ಆಕಾಶ್ ಪ್ರೀತಿಯಿಂದ ಅವಳಿಗೆ ತಿಳಿ ಹೇಳಿ, ಎಲ್ಲವೂ ಸರಿ ಹೋಗುತ್ತೆ. ಅನಾವಶ್ಯಕವಾಗಿ ನಿನ್ನನ್ನು ನೀನು ತಪ್ಪಿಸ್ದೆ ಎಂದು ತಿಳಿದುಕೊಳ್ಳುತ್ತಿರುವೆ. ನೀನು ಅವಳ ಮುಂದೆ ಯಾವ ವಿಷಯಗಳನ್ನು ಪ್ರಸ್ತಾಪಿಸಬೇಡ. ಅವಳನ್ನು ಪ್ರೀತಿಯಿಂದ ಬೀಳ್ಕೊಡು ಎಂದು ಹೇಳಿ ಆಕಾಶ್ ಸ್ಟೇಷನ್ನತ್ತ ಹೆಜ್ಜೆ ಹಾಕಿದ. ಆದರೆ ಸುಮಳ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ನಡೆದೇ ಇತ್ತು. ತಾನು ಇದೆಲ್ಲವನ್ನು ಅರ್ಚನಳ ಮೇಲಿನ ಪ್ರೀತಿಯಿಂದ ಮಾಡುತ್ತಿದ್ದೇನೋ ಅಥವಾ ಮನಸ್ಸಿನ ಮೂಲೆಯಲ್ಲಿದ್ದ ದುಃಖ ಮರೆಮಾಚಲು ಮಾಡುತ್ತಿದ್ದೇನೋ. ಬಹುಶಃ ಆಗಲೂ ನಾನು ಸ್ವಾರ್ಥಿಯಾಗಿದ್ದೆ, ಈಗಲೂ ಸ್ವಾರ್ಥಿಯಾಗಿರುವೆ. ಏಕೆಂದರೆ ಅವಳನ್ನು ಖುಷಿಪಡಿಸಬೇಕು. ಗಂಡನೆದುರು ನನ್ನ ಬಗ್ಗೆ ಯಾವುದೇ ದೂರು ಬರದಿರಲಿ ಎನ್ನುವುದು ಅವಳ ಅಂತರಂಗದ ಯೋಚನೆಯಾಗಿತ್ತು. ಅರ್ಚನ ಹೇಗಿದ್ದಾಳೋ ಏನೋ, ಮದುವೆ ಆಗಿದ್ದರ ಬಗ್ಗೆ ಆಕೆ ಖುಷಿ ಇದೆಯೋ ಇಲ್ವೋ. ಅವಳು ತನ್ನದೇ ಆದ ಹಠದಿಂದಾಗಿಯೇ ಮದುವೆಗೆ ಒಪ್ಪಿಕೊಂಡಿದ್ದಳು. ತಾನು ಅವಳೊಂದಿಗೆ ಅದೆಷ್ಟು ಗುದ್ದಾಡಿದ್ದೆ. ಈಗ ಅವಳು ನನ್ನ ಬಗ್ಗೆ ಎಷ್ಟು ದೂರುಗಳನ್ನು ಹೊತ್ತು ಬರುತ್ತಾಳೋ ಏನೋ. ಅರ್ಚನಳನ್ನು ಭೇಟಿಯಾಗುವ ಖುಷಿಯೇ ಅವಳ ದುಃಖವನ್ನೆಲ್ಲ ಕ್ಷಣಾರ್ಧದಲ್ಲಿ ನಿವಾರಿಸಿಬಿಟ್ಟಿತ್ತು. ನಂತರ ಸುಮಳ ಯೋಚನಾ ಲಹರಿ ಸುಳಿದಾಡತೊಡಗಿತು. ನಾನು ಇದರಲ್ಲಿ ಯಾವುದೇ ತಪ್ಪು ಮಾಡಿಲ್ಲ. ಅವಳ ಒಳ್ಳೆಯದಕ್ಕೆ ತಾನೇ ನಾನು ಇದನ್ನೆಲ್ಲ ಮಾಡಿದ್ದು. ಸಂಸಾರದ ನಿಯಮಗಳನ್ನು ಪಾಲಿಸುತ್ತಾ ಅವಳ ವಿವಾಹ ಮಾಡಿದೆ. ಅವಳಿಗೆ ಹುಡುಗ ಇಷ್ಟ ಇರಲಿಲ್ಲ ಎನ್ನುವುದೇನು ನಿಜ. ಆದರೆ ಅವಳ ಹಠದ ಎದುರು ಅದೆಷ್ಟು ಸಂಬಂಧಗಳು ಕೈತಪ್ಪಿ ಹೋಗಿದ್ದವು. MA ಪಾಸಾದ ನಂತರ ಸುಂದರ, ಸ್ಮಾರ್ಟ್ ಹಾಗೂ ಹೆಸರಾಂತ ಜಾಹೀರಾತು ಕಂಪನಿಯೊಂದರಲ್ಲಿ ಕೆಲಸ ಮಾಡುವ ಹುಡುಗ ಆಕರ್ಷಕ ಸಂಬಳ ಪಡೆಯುತ್ತಿದ್ದ. ಅರ್ಚನಳನ್ನು ಎಲ್ಲರೂ ಇಷ್ಟಪಡುತ್ತಿದ್ದರು. ಆದರೆ ಆಕೆಗೆ ಮಾತ್ರ ಯಾರೂ ಹಿಡಿಸ್ತಿರಲಿಲ್ಲ. ಅರ್ಚನಳ ಒಳ್ಳೆಯ ಭವಿಷ್ಯದ ಅಪೇಕ್ಷೆ ಸುಮಳಿಗಿತ್ತು. ಆದರೆ ತನ್ನ ಜೀವನದ ನಿರ್ಧಾರ ತಾನೇ ತೆಗೆದುಕೊಳ್ಳಬೇಕೆಂಬುದು ಹೇಳುತ್ತಿದ್ದವಳಿಗೆ ಗೊತ್ತಿಲ್ಲದಂತೆಯೇ ಪಾಠ ಕಲಿಸಬೇಕೆಂದು ಸುಮಳಿಗೆ ಅನಿಸಿತ್ತು. ಅರ್ಚನಳ ಬಿಂದಾಸ್ ಪ್ರವೃತ್ತಿ ಅವಳಿಗೆ ಬೇಸರ ಹುಟ್ಟಿಸಲಾರಂಭಿಸಿತು. ಆಕಾಶ್ ಬಹುರಾಷ್ಟ್ರೀಯ ಕಂಪನಿಯಲ್ಲೇ ಬ್ರಾಂಚ್ ಮ್ಯಾನೇಜರ್ ಆಗಿ ಬ್ಯಾಂಗ್ಳೂರಿಗೆ ಬಂದಿದ್ದ.
ಕಂಪನಿ ವತಿಯಿಂದ ಫ್ಲ್ಯಾಟ್, ಕಾರ್, ಫೋನ್ ಹೀಗೆಲ್ಲ ಸೌಲಭ್ಯಗಳು ದೊರೆತಿದ್ದವು. ಮಗಳು ಸ್ನೇಹಳಿಗೆ ಒಂದು ಪಬ್ಲಿಕ್ ಸ್ಕೂಲ್ನಲ್ಲಿ ಸೀಟ್ ಕೂಡ ಸಿಕ್ಕಿತ್ತು. ಹೊಸ ಮನೆಯಲ್ಲಿ ಅತ್ಯಂತ ಮಜವಾಗಿ ದಿನಗಳು ಕಳೆಯುತ್ತಿದ್ದವು. ಒಂದು ದಿನ ಆಕಾಶ್ ಹೇಳಿದ, ಕಂಪನಿಯವರು ನನಗೆ ಇಷ್ಟೊಂದು ದೊಡ್ಡ ಮನೆ ಕೊಟ್ಟಿದ್ರಲ್ಲ, ನಾವು ನೋಡಿದರೆ ಇಬ್ಬರು ಮತ್ತೊಂದು ಪಾಪು. ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಜಾಬ್ ಮಾರ್ಕೆಟ್ ಚೆನ್ನಾಗಿದೆ. ಅರ್ಚನಳನ್ನು ಇಲ್ಲಿಯೇ ಕರೆಸಿಕೊಂಡು ಬಿಡೋಣ. ಅವಳಿಗೂ ಮನೆಯ ವಾತಾವರಣ ಸಿಗುತ್ತದೆ, ನಿನಗೂ ಆಕೆಯ ಜೊತೆ ಸಿಗುತ್ತದೆ. ಆಕಾಶ್ನ ಮಾತು ಕೇಳಿ ಅವಳಿಗೆ ಹಿಡಿಸಲಾರದಷ್ಟು ಖುಷಿಯಾಯಿತು. ಮದುವೆಯಾದ ಇಷ್ಟು ವರ್ಷಗಳ ಬಳಿಕ ತನ್ನ ತಂಗಿಯ ಜೊತೆ ಕಾಲ ಕಳೆಯುವ ಅವಕಾಶ ಸಿಗುತ್ತದಲ್ಲ ಎಂದು ಮನಸ್ಸು ಗದ್ಗದವಾಯಿತು. ಮರುಕ್ಷಣವೇ ಅವಳು ಅರ್ಚನಳಿಗೆ ಫೋನ್ ಮಾಡಿ ಎಲ್ಲ ವಿಷಯ ತಿಳಿಸಿದಳು. ಧನ್ಯವಾದ ಅಕ್ಕ, ಮೈಸೂರಿನಲ್ಲಿ ನಾನೊಂದು ಕಂಪನಿಯಲ್ಲಿ ಸೇಲ್ಸ್ ರೆಪ್ ಆಗಿ ಖುಷಿಯಿಂದ ಕೆಲಸ ಮಾಡುತ್ತಿರುವೆ. ಬ್ಯಾಂಗ್ಳೂರಿಗೆ ಬಂದು ಫ್ರೆಶ್ ಆಗಿ ಕೆಲಸ ಶುರು ಮಾಡುವುದು ಕಷ್ಟ. ನಾನು ಬರುವುದು ನಿಮಗೆ ತೊಂದರೆ. ಹೇಗೋ ನಾನಿಲ್ಲಿ ಸೆಟ್ಲಾಗಿ ಬಿಟ್ಟಿದ್ದೇನೆ. ಸಾಕಷ್ಟು ಒತ್ತಾಯ ಮಾಡಿದ ಬಳಿಕ ಅವಳು ಒಪ್ಪಿಕೊಂಡಳು. ಅಪ್ಪ ಅಮ್ಮ ಈ ನಿರ್ಧಾರದಿಂದ ಬಹಳ ಖುಷಿಗೊಂಡರು. ಆಕೆ ನಿಮ್ಮ ಜೊತೆಗೆ ಇರ್ತಾಳೆಂದರೆ ನಮಗಂತೂ ನಿಶ್ಚಿಂತತೆ. ಅವಳು ಏಕಾಂಗಿಯಾಗಿ ಬಹುದೂರ ಇರುತ್ತಾಳೆಂದರೆ ನಮಗಂತೂ ಸದಾ ಆತಂಕವಾಗಿರುತ್ತಿತ್ತು, ಅಪ್ಪಾಜಿ ಹೇಳಿದರು. ಆಗ ಅಮ್ಮ ಹೇಳಿದರು, ಅವಳಿಗೆ ಮನೆಯ ರೀತಿ ನೀತಿಗಳನ್ನು, ಕೆಲಸ ಕಾರ್ಯಗಳನ್ನು ಕಲಿಸಿಕೊಡು. ಜೊತೆಗೆ ಅವಳಿಗೆ ವರನನ್ನು ಹುಡುಕು. ಈಗ ಅವಳು ತನ್ನ ಕಾಲ ಮೇಲೆ ತಾನು ನಿಂತಿದ್ದಾಳೆ. ಈಗ ಅವಳ ಏಕೈಕ ಜವಾಬ್ದಾರಿಯಿಂದಲೂ ನಾವು ಮುಕ್ತರಾಗಬೇಕು. ಒಂದು ತಿಂಗಳ ಬಳಿಕ ಅರ್ಚನಾ ರಾಜೀನಾಮೆ ಕೊಟ್ಟು ತನ್ನ ಸಾಮಾನುಗಳೊಂದಿಗೆ ಅಕ್ಕನ ಮನೆಗೆ ಬಂದಳು. ಕೆಲವು ದಿನಗಳು ಹೊಸ ಹೊಸ ಅನುಭವ ಆಲಿಸುವಲ್ಲಿ, ನಕ್ಕು ನಗಿಸುವಲ್ಲಿ ಕಳೆದು ಹೋದವು. ಕ್ರಮೇಣ ಅವಳ ಸ್ವಭಾವದ ದೌರ್ಬಲ್ಯಗಳು ಬಹಿರಂಗಗೊಳ್ಳತೊಡಗಿದವು. ನಿದ್ರೆ, ವಿಶ್ರಾಂತಿ, ತನ್ನ ಸುಖ ಸೌಲಭ್ಯಗಳೊಂದಿಗೆ ಅಷ್ಟಿಷ್ಟು ಹೊಂದಾಣಿಕೆ ಕೂಡ ಅವಳಿಗೆ ಸರಿಬರುತ್ತಿರಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ಕುಟುಂಬದಿಂದ ದೂರ ಇದ್ದುದರಿಂದ ಅವಳು ತನ್ನ ಬಗ್ಗೆ ತಾನು ಯೋಚಿಸುತ್ತಾಳೆಂದು ಆರಂಭದಲ್ಲಿ ಅವಳ ಸಮಸ್ತ ಕೃತ್ಯಗಳನ್ನು ಅವರಿಬ್ಬರು ನಿರ್ಲಕ್ಷಿಸಿದರು. ಹಾಸ್ಟೆಲ್ ಜೀವನ ವ್ಯಕ್ತಿಯೊಬ್ಬನಿಗೆ ಸ್ವಾತಂತ್ರ್ಯ ಕೊಡುತ್ತದೆ, ಜೊತೆಗೆ ಅವನನ್ನು ಏಕಾಂಗಿಯಾಗಿ ಮಾಡುತ್ತದೆ. ವ್ಯಕ್ತಿ ಅಗತ್ಯಕ್ಕಿಂತ ಹೆಚ್ಚು ಸ್ವಾವಲಂಬಿ ಮತ್ತು ಸ್ವಹಿತಾಸಕ್ತಿಯುಳ್ಳವನಾಗುತ್ತಾನೆ. ತನ್ನ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳಿಗೆ ಸ್ವಂತ ಅವನೇ ಜವಾಬ್ದಾರರಾಗಿರುತ್ತಾನೆ. ಎಲ್ಲ ತೊಂದರೆಗಳು, ಏಕಾಂಗಿತನ, ಖುಷಿ ಎಲ್ಲವೂ ನಮ್ಮಿಷ್ಟದ ಮಟ್ಟಿಗೆ ಸೀಮಿತವಾಗಿಟ್ಟುಕೊಳ್ಳುವ ಅಭ್ಯಾಸವೇ ಆಗಿ ಹೋಗಿಬಿಡುತ್ತದೆ. ಮನೆಯಿಂದ ದೂರ ಅಪರಿಚಿತರ ನಡುವೆ ನೀವು ಏನಾದರೂ ಹಂಚಿಕೊಳ್ಳುತ್ತೀರಾ? ನೋಡು, ಈವರೆಗೆ ಆಕೆ ತನ್ನನ್ನು ತಾನು ಸಂಭಾಳಿಸಿಕೊಳ್ಳುತ್ತಿದ್ದಳಲ್ಲವೇ? ಈಗ ಆಕೆಯ ಮನೆಯ ವಾತಾವರಣಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳಲು ಒಂದಿಷ್ಟು ಸಮಯ ತಗುಲುತ್ತದೆ. ಅವಳು ಮನೆಯಿಂದ ಹೊರಗೆ ಇರುವುದು ಕಳೆದ 4-5 ವರ್ಷಗಳಿಂದ. ಅದಕ್ಕೂ ಮುಂಚೆ ಆಕೆ ಮನೆಯಲ್ಲೇ ಇದ್ದಳಲ್ಲ. ನಿನ್ನ ಮದುವೆಯ ಸಮಯದಲ್ಲಿ ಅವಳು 15 ವರ್ಷದವಳಾಗಿದ್ದಳು. ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿದ್ದಳು. ನಿನ್ನನ್ನು ನೀನು ಗೊಂದಲಕ್ಕೆ ಕೆಡವಿಕೊಳ್ಳಬೇಡ. ಆದರೆ ತನ್ನದೇ ಒಡಹುಟ್ಟಿದ ತಂಗಿಯ ಅಪರಿಚಿತ ವರ್ತನೆ ಅವಳಿಗೆ ಕುಟುಕಲಾರಂಭಿಸಿತು. ನಿನ್ನೆ ತನಕ ಅವಳಿಗೆ ತನ್ನ ತಂಗಿಯ ನೈಪುಣ್ಯತೆಯ ಬಗ್ಗೆ ಹೆಮ್ಮೆ ಇತ್ತು. ಅವಳು ಚಿಕ್ಕ ಪುಟ್ಟ ಸಾಧನೆಗಳು ದೊಡ್ಡದೆನಿಸುತ್ತಿದ್ದವು. ಅದೇ ತಂಗಿಯಲ್ಲಿ ಈಗ 100 ಲೋಪಗಳು ಕಂಡುಬರತೊಡಗಿದವು. ಕೆಲವೇ ದಿನಗಳಲ್ಲಿ ಅವಳು ಹೊಸ ಕೆಲಸಕ್ಕೆ ಹೋಗಲಾರಂಭಿಸಿದಳು. ಒಳ್ಳೆಯ ಉದ್ಯೋಗದ ಹೆಮ್ಮೆ ಅವಳ ಸ್ವಭಾವದಲ್ಲೂ ಎದ್ದು ಕಾಣಿಸಲಾರಂಭಿಸಿತು.
ಅವಳು ಆಗಾಗ ಮನೆಗೆಲಸದವನ ಮೇಲೆ ಚೀರಾಡುತ್ತಿದ್ದಳು. ಇನ್ನು ಕಾಫಿ ಮಾಡಲಿಲ್ವೇನೋ? ನನಗೆ ಸ್ನಾನದ ನೀರು ಇನ್ನೂ ಕಾಯಲಿಲ್ವೇ? ನಾನು ಬರುವಷ್ಟರಲ್ಲಿ ರೂಮ್ ಕ್ಲೀನ್ ಮಾಡು ಅಂತ ಹೇಳಿದ್ದೆ, ಇನ್ನು ಯಾಕೆ ಮಾಡಿಲ್ಲ? ಹಿಂದಿನ ಪೇಪರ್ ಎಲ್ಲಿದೆ? ನನ್ನ ಚಪ್ಪಲಿಗಳನ್ನು ಯಾರು ಹೊರಗಿಟ್ಟರು? ಮುಂತಾಗಿ ಆಕೆ ಒಂದಾದ ನಂತರ ಒಂದು ದೂರಿನ ಬಾಣ ಬಿಡುತ್ತಲೇ ಇರ್ತಿದ್ಲು. ಅರ್ಚನೆ ಎತ್ತರದ ಧ್ವನಿಯಲ್ಲಿ ಕೂಗಾಡತೊಡಗಿದಾಗ ಸುಮಾ ತನ್ನೆಲ್ಲ ಕೆಲಸ ಬಿಟ್ಟು ಇವಳ ನೆರವಿಗೆ ಧಾವಿಸ್ತಿದ್ದಳು. ಪ್ರೀತಿಯಲ್ಲಿ ಕುರುಡಲಾಗಿದ್ದ ಆಕೆ ಯಾವಾಗ ಅರ್ಚನಳ ಕೈಗೊಂಬೆಯಾದಳೋ ಗೊತ್ತೇ ಆಗಲಿಲ್ಲ. ಮನೆಗೆಲಸದವ ಕೂಡ ಅವಳನ್ನು ನಿಂದಿಸುತ್ತಾ ಅವಳ ಕೆಲಸ ಮಾಡುತ್ತಿದ್ದ. ಅವಳು ತನ್ನ ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳಲು ಮನೆಗೆಲಸದವನ ಮೇಲೆ ರೇಗುತ್ತಿದ್ದಳು. ಅಕ್ಕನ ಮಗಳು ಸ್ನೇಹಳನ್ನು ಒಡೆಯುತ್ತಿದ್ದಳು. ಸುಮಾ ಮನಸ್ಸಿನಲ್ಲಿ ಅರ್ಚನಳನ್ನು ತನ್ನ ವೈರಿ ಎಂಬಂತೆ ಭಾವಿಸತೊಡಗಿದಳು. ಇಬ್ಬರ ನಡುವೆ ಆಗಾಗ ಮಾತಿನ ಚಕಮಕಿ ನಡೆಯುತ್ತಿರುತ್ತಿತ್ತು. ಆಕಾಶ್ ಮಧ್ಯಪ್ರವೇಶಿಸಿ, ನೀವಿಬ್ಬರು ಒಂದೇ ಮನೆಯಲ್ಲಿ ಇರುತ್ತಿದ್ದೀರಾ ಎಂದು ಅನಿಸುವುದೇ ಇಲ್ವಾ? ಆದರೆ ಎಲ್ಲ ತಪ್ಪು ಸುಮಳದೇ ಆಗಿತ್ತಾ? ಅರ್ಚನಳ ಒರಟು ವರ್ತನೆ ಅವಳನ್ನು ಕೆರಳಿಸುತ್ತಿತ್ತು. ಅಕ್ಕನನ್ನು ಗೌರವಿಸುವುದಿರಲಿ, ಅವಳ ಕೆಲಸದಲ್ಲಿಯೂ ತಪ್ಪು ಕಂಡುಹಿಡಿಯುವುದರಲ್ಲಿ ಅವಳಿಗೆ ಆನಂದ ಎನಿಸುತ್ತಿತ್ತು. ಅಕ್ಕ, ನೀನು ಎಂಥ ಔಟ್ಡೇಟೆಡ್ ಬಟ್ಟೆಗಳು ಧರಿಸ್ತೀಯಲ್ಲ, ಸ್ವಲ್ಪ ಲೇಟೆಸ್ಟ್ ಆಗಿರೋದು ಟ್ರೈ ಮಾಡು. ನೀನು ಯಾವಾಗಲೂ ಆಂಟಿಯಾಗಿಯೇ ಮನೆಯಲ್ಲಿರ್ತೀಯ, ನಿನ್ನ ಗೆಟಪ್ಪನ್ನೇ ಚೇಂಜ್ ಮಾಡಿಬಿಡ್ತೀನಿ. ತನ್ನ ಬಿಂದಾಸ್ ವ್ಯಕ್ತಿತ್ವವನ್ನು ಅವಳು ಅತ್ಯಂತ ಹೆಮ್ಮೆಯಿಂದ ಪ್ರದರ್ಶಿಸಿಕೊಳ್ಳುತ್ತಿದ್ದಳು. ಅಷ್ಟೇ ಅಲ್ಲ, ಎಲ್ಲರ ಎದುರಿಗೆ ಮಾತು ಮಾತಿಗೂ ಈಡಿಯಟ್, ಸ್ಟುಪಿಡ್ ಮತ್ತು ಶಟಾಪ್ನಂಥ ಶಬ್ದಗಳನ್ನು ಉಪಯೋಗಿಸಲು ಕೂಡ ಹಿಂದೆಟ್ಟು ಹಾಕುತ್ತಿರಲಿಲ್ಲ. ಒಂದು ದಿನ ಡೈನಿಂಗ್ ಟೇಬಲ್ ಹತ್ತಿರ ಕುಳಿತುಕೊಂಡು ಆಕಾಶ್ಗೆ ಕುಟುಕಿದಳು. ಬಾವ, ನೀವು ಎಂಥವಳನ್ನು ಮದುವೆಯಾಗಿ ಬಿಟ್ರಿ? ನಿಮ್ಮ ಹೆಂಡತಿಗೆ ಮನೆ ಸಿಂಗರಿಸಲು ಬರುವುದಿಲ್ಲ, ಅಡಿಗೆ ಮಾಡಲು ಬರುವುದಿಲ್ಲ. ನಿನ್ನ ತಂಗಿ ಎಲ್ಲ ಶಿಷ್ಟಾಚಾರಗಳನ್ನು ಮೂಲೆಗುಂಪು ಮಾಡಿದಳು. ಆಕೆ ಏನು ಹೇಳಲು ಇಚ್ಛಿಸಿದಳು? ಅವಳು ನಿನಕ್ಕಿಂತ ಸಮರ್ಥಳೆಂದೇ? ನಿನ್ನಿಂದಾಗಿ ನಾನು ಇದನ್ನು ಸಹಿಸಿಕೊಳ್ತಿದ್ದೀನಿ, ಇಲ್ಲಾಂದರೆ ಎಂಥ ಸಮಸ್ಯೆ ತಂದ್ಕೊಂಡು ಬಿಟ್ಟೆಯಲ್ಲ. ಪತಿಯ ಪ್ರೀತಿಭರಿತ ಸ್ಪರ್ಶದಿಂದ ಸುಮಾ ಒಮ್ಮೆಲೆ ಬಿಕ್ಕಿದಳು. ನೋಡು ಸುಮಾ, ನೀನು ಬಹಳ ಭಾವುಕಳಾಗಿ ಬಿಡ್ತೀಯ. ಅವಳು ನಿನ್ನ ಈ ಭಾವುಕತೆಯ ದುರ್ಲಾಭ ಪಡೆದು ನಿನ್ನನ್ನು ಮೂರ್ಖಳನ್ನಾಗಿಸುತ್ತಿದ್ದಾಳೆ. ಅವಳ ದೃಷ್ಟಿಯಲ್ಲಿ ನೀನು ಸೌಲಭ್ಯದ ಒಂದು ಸಾಧನವಾಗಿರುವೆ ಅಷ್ಟೇ. ಈವರೆಗೆ ಸುಮಾ ಆಕಾಶ್ನ ಎದುರು ವಾದ ವಿವಾದ ಬೇಡವೆಂದು ತನ್ನನ್ನು ತಾನು ಸಂಭಾಲಿಸಿಕೊಂಡು ಹೋಗುತ್ತಿದ್ದಳು. ಚಿಕ್ಕ ಪುಟ್ಟ ವಿಷಯಕ್ಕೂ ಈ ಅಕ್ಕ ತಂಗಿಯರು ಹೇಗೆ ಜಗಳವಾಡ್ತಾರಲ್ಲ ಎಂದು ಆಕಾಶ್ ಅಂದುಕೊಳ್ಳಬಾರದು ಎಂದು ಆಕೆ ಸುಮ್ಮನಿರುತ್ತಿದ್ಲು. ಒಮ್ಮೆ ನಕ್ಕು ಮತ್ತೊಮ್ಮೆ ಕೋಪ ಪ್ರದರ್ಶಿಸಿ ಆಕೆ ಶಾಂತಳಾಗುತ್ತಿದ್ದಳು. ಆದರೆ ಆಕಾಶ್ ಮಾತ್ರ ಅಕ್ಕನ ಮನೆಯಲ್ಲಿಯೇ ತಂಗಿ ಅಕ್ಕನ ಪ್ರಭುತ್ವವನ್ನು ಹೇಗೆ ಧಿಕ್ಕರಿಸುತ್ತಿದ್ದಾಳೆ ಎನ್ನುವುದನ್ನು ಕಣ್ಣಾರೆ ಕಾಣುತ್ತಿದ್ದ. ಒಂದು ದಿನ ನಡೆದ ಘಟನೆ ಸುಮಾಳನ್ನು ನೇರವಾಗಿ ನೆಲಕ್ಕೆ ಅಪ್ಪಳಿಸುವಂತೆ ಮಾಡಿಬಿಟ್ಟಿತ್ತು. ಆಕೆ ತನ್ನ ಗೆಳತಿಯ ಜೊತೆ ಮಾತನಾಡುವುದರಲ್ಲಿ ತಲ್ಲೀನಳಾಗಿದ್ದಳು. ಅಷ್ಟರಲ್ಲಿ ಮಗಳು ರಿಸೀವರ್ ಕಿತ್ತುಕೊಳ್ಳುತ್ತಾ, you idiot mummy, ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನು ಕಾರ್ಟೂನ್ ಚಾನೆಲ್ ನೋಡ್ತಿದ್ದೀನಿ.
ತನ್ನ ಮಗಳ ಬಾಯಿಂದಲೇ ಈಡಿಯಟ್ ಶಬ್ದ ಕೇಳಿ ಸುಮಾ ತಣ್ಣಗಾಗಿ ಬಿಟ್ಟಳು. 5 ವರ್ಷದ ಮಗಳು ತನ್ನ ಚಿಕ್ಕಮ್ಮನಿಂದ ಪ್ರಭಾವಿತಳಾಗಿ ಅವಳದೇ ಅನುಕರಣೆ ಮಾಡಲು ಆರಂಭಿಸಿದಳು. ಸುಮಾ ಅವಮಾನ ಸಹಿಸಿಕೊಳ್ಳದೆ ಮಗಳ ಮೃದು ಕೆನ್ನೆಗೆ ಒಂದೆರಡು ಏಟು ಕೊಟ್ಟಳು. ಸ್ವಲ್ಪ ಹೊತ್ತಿನ ಬಳಿಕ ಮಗಳು ಅಳುವುದನ್ನು ನಿಲ್ಲಿಸಿದಳು. ಸುಮಾ ಮಗಳನ್ನು ತನ್ನ ಮಡಿಲಿಗೆ ಹಾಕಿಕೊಂಡು ಯೋಚಿಸಲಾರಂಭಿಸಿದಳು. ನನ್ನ ವ್ಯಕ್ತಿತ್ವ ಇಲ್ಲಿಗೆ ಬಂದು ನಿಂತಿತ್ತಲ್ಲ. 5 ವರ್ಷದ ಮಗಳು ಕೂಡ ಚಿಕ್ಕಮ್ಮನ ಮಾತಿನ ಧಾಟಿಯ ಮಹಿಮೆ ತಿಳಿದುಕೊಂಡಿದ್ದಳು. ಮನೆಗೆಲಸದವನ ಗುಸುಗುಸು ಪಿಸುಪಿಸು ನಗು ಅವಳ ಎದೆಗೆ ಸೂಜಿ ಚುಚ್ಚಿದಂತೆ ಅನಿಸುತ್ತಿತ್ತು. ಅವಳು ನೀಡುತ್ತಿದ್ದ ಸಂಸ್ಕಾರಗಳಿಗೆ ಕೊಳ್ಳಿ ಇಟ್ಟಂತೆ ಭಾಸವಾಗುತ್ತಿತ್ತು. ಸಂಜೆ ಮಗಳ ಕುಂದಿದ ಮುಖ ಕಂಡು ಆಕಾಶ್ಗೆ ಗಾಬರಿಯಾಯಿತು. ಏನಾಯಿತು ಸ್ನೇಹ, ನಿಂಗೆ ಯಾರು ಹೊಡೆದ್ರು? ಸ್ನೇಹ ಮತ್ತೆ ಬಿಕ್ಕುತ್ತೆಲ್ಲ ವಿಷಯವನ್ನು ತಿಳಿಸಿದಳು. ದಿನವಿಡೀ ಸುಸ್ತಾಗಿ ಬಂದ ಆತ ಒಮ್ಮೆಲೆ ಕೂಗಾಡಿದ. ತಂಗಿ ಅಷ್ಟೊಂದು ಮಾತನಾಡ್ತಾಳೆ, ಗೇಲಿ ಮಾಡ್ತಾಳೆ, ಅದನ್ನೆಲ್ಲ ಸಹಿಸ್ಕೊಳ್ತೀಯಾ? ಈ ಪುಟ್ಟ ಮಗು ಏನೋ ಮಾತನಾಡಿತು ಅಂತ ಅದರ ಮೇಲೆ ಕೈ ಮಾಡ್ತೀಯಲ್ಲ, ನೀನೇನು ಮನುಷ್ಯಳೋ ಕಟುಕಳೋ? ಬೆದರಿದ ಹರಿಣಿಯಂತೆ ಸ್ನೇಹ ತನ್ನ ಅಪ್ಪನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಅಮ್ಮ ಮತ್ತೆ ಎಲ್ಲಿ ತನ್ನನ್ನು ಹೊಡೆದು ಬಿಡ್ತಾಳೋ ಎಂಬ ಆತಂಕ ಅವಳಿಗೆ. ಮನೆಯಲ್ಲಿ ಏನೋ ನಡೆದೇ ಇಲ್ಲ ಎಂಬಂತೆ ಅರ್ಚನಾ ಟಿವಿ ನೋಡುವುದರಲ್ಲಿ ಮಗ್ನಳಾಗಿದ್ದಳು. ಭಾವ ಕೂಗಾಡಿದ್ದು, ಸ್ನೇಹ ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ಆಕೆಯ ಮೇಲೆ ಏನೇನೋ ಪರಿಣಾಮ ಬೀರಲಿಲ್ಲ. ಮನೆಗೆಲಸದವ ಹಿಂದೆ ನಿಂತು ನಾಯಕ ನಾಯಕಿ ಜಲಪಾತದಡಿ ಪರಸ್ಪರ ತಬ್ಬಿಕೊಂಡು ಮುದ್ದಾಡುತ್ತಿದ್ದ ದೃಶ್ಯವನ್ನು ಕಣ್ಣು ಎವೆಯಿಕ್ಕದೆ ನೋಡುತ್ತಿರುವುದು ಕೂಡ ಅವಳ ಗಮನದಲ್ಲಿರಲಿಲ್ಲ. ಸುಮಾ ತಕ್ಷಣವೇ ಟಿವಿ ಬಂದ್ ಮಾಡಿದಳು. ಇದೇನಕ್ಕ ನಿನ್ನ ದುರ್ವರ್ತನೆ? ಅವಳು ಸಿಟ್ಟಿನಿಂದಲೇ ಟಿವಿಯತ್ತ ನುಗ್ಗಿದಳು. ಸುಮಾ ಅವಳನ್ನು ನಡುವೆಯೇ ತಡೆದು ಹೇಳಿದಳು. ನೋಡು ಅರ್ಚನಾ, ಮನೆಯಲ್ಲಿರಲು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಮನೆಯಲ್ಲಿ ನೀನೊಬ್ಬಳೇ ಇಲ್ಲ, ಇತರರೂ ಇದ್ದಾರೆ ಎನ್ನುವುದು ನೆನಪಿರಲಿ. ಮನೆಯಲ್ಲಿ ಒಬ್ಬ ಕೆಲಸದವ ಕೂಡ ಇದ್ದಾನೆ. ಅಂಥ ಕಾರ್ಯಕ್ರಮಗಳನ್ನು ಮನೆಯಲ್ಲಿ ನೋಡಬಾರ್ದು ಎನ್ನುವ ಪ್ರಜ್ಞೆ ನಿನಗಿರಬೇಕು. ನಿಂಗೆ ನೋಡಬಾರ್ದು ಅಂದರೆ ನೋಡಬೇಡ. ಕೆಲಸದವನಿಗೆ ಕೆಲಸ ಇಲ್ಲದಿದ್ದಾಗ ಅವನಿಗೆ ಹಾಲ್ನಲ್ಲಿ ಕುಳಿತುಕೊಳ್ಳಲು ಹೇಳು. ಕೆಲಸದವನಿಗೆ ಹೆದರಿ ನಾನು ಟಿವಿ ಬಂದ್ ಮಾಡುವುದಿಲ್ಲ. ನಿನ್ನ ವಾದ ಏನೇ ಇರಲಿ, ಈಗ ಸ್ನೇಹಳ ಆರೋಗ್ಯ ಸರಿ ಇಲ್ಲ, ಟಿವಿ ಮಾತ್ರ ಹಾಕಲು ಕೊಡುವುದಿಲ್ಲ, ಸ್ವಲ್ಪ ಜೋರು ಧ್ವನಿಯಲ್ಲಿಯೇ ಹೇಳಿದಳು. ರಿಮೋಟನ್ನು ಟೇಬಲ್ ಮೇಲೆ ಕುಕ್ಕುತ್ತಾ ಅರ್ಚನಾ ಹೇಳಿದಳು. ಹಾಗೆಂದೇ ನಾನು ನಿನ್ನ ಜೊತೆ ಇರುವುದಿಲ್ಲ ಅಂತ ಹೇಳಿದ್ದೆ. ಆದರೂ ನೀವು ಹಠ ಮಾಡಿ ನನ್ನನ್ನು ಕರೆಸ್ಕೊಂಡ್ರಿ. ಆಗ ನಿಮ್ಮ ಮಾತುಗಳಲ್ಲಿ ಜೇನು ಸುರಿಯುತ್ತಿತ್ತು. ಈಗ ನೋಡಿದರೆ ನಾನು ನಿಮಗೆ ಭಾರವಾಗಿದ್ದೇನೆ ಅನಿಸುತ್ತೆ. ನಾನು ಇಲ್ಲಿರುವುದು ನಿಮಗೆ ಇಷ್ಟೊಂದು ತೊಂದರೆ ಅನಿಸ್ತಿದ್ರೆ ನಾನು ಇಲ್ಲಿಂದ ಹೊರಟು ಹೋಗ್ತೀನಿ. ಆ ದಿನ ಯಾರೊಬ್ಬರು ಊಟ ಮಾಡಲಿಲ್ಲ. ಸುಮ ನಾಚಿಕೆಯಿಂದ ತಲೆ ಮೇಲೆತ್ತಲಿಲ್ಲ. ಅದೆಷ್ಟು ಪ್ರೀತಿ ವಿಶ್ವಾಸದಿಂದ ಆಕೆ ಮನೆಯಲ್ಲಿ ಅರ್ಚನಳಿಗೆ ಸ್ಥಾನ ಕೊಟ್ಟಿದ್ಲು. ಯಾರು ಮನೆಯಲ್ಲಿ ಹೊಂದಾಣಿಕೆಯಿಂದ ಹೋಗಬೇಕಿತ್ತೋ ಆಕೆಯೇ ಮೋಜು ಮಜಾದಲ್ಲಿ ತಲ್ಲೀನಲಾಗಿದ್ಲು.
ತದ್ವಿರುದ್ಧವೆಂಬಂತೆ ಮನೆಯವರೇ ಕೊರಗುತ್ತಿದ್ದರು. ಸ್ನೇಹಳ ರೋದನ ಕೂಡ ಅವಳನ್ನು ಕರಗಿಸಿರಲಿಲ್ಲ. ತಿಂಗಳಷ್ಟರಲ್ಲಿಯೇ ಅವಳು ಎಲ್ಲರಿಗೂ ತಲೆನೋವಾಗಿ ಪರಿಣಮಿಸಿದ್ದಳು. ಎಲ್ಲರೂ ಆಕೆಯಿಂದ ದೂರ ದೂರ ಇರಲು ಪ್ರಯತ್ನಿಸಿದರು. ತನ್ನ ಮೇಲಿನ ನಿಯಂತ್ರಣ ಕಡಿಮೆಯಾದದ್ದರಿಂದ ಅರ್ಚನೆಗೆ ಖುಷಿಯಾಗಿತ್ತು. ಅಮ್ಮ, ಚಿಕ್ಕಮ್ಮ ಯಾವಾಗ ಬರ್ತಾರೆ? ಸ್ನೇಹ ಕೇಳಿದ್ಲು. ಬರ್ತಾಳೆ ಸ್ನೇಹ, ನೀನೀಗ ಮಲ್ಕೋ. ಅವಳು ಬಂದಾಗ ನಾನೇ ನಿನ್ನನ್ನು ಎಬ್ಬಿಸ್ತೀನಿ. ಸೌಮ್ಯ ಸ್ಪರ್ಶದ ತಪ್ಪಡಿಕೆ ಅವಳನ್ನು ಬೇಗ ನಿದ್ರೆಗೆ ಶರಣಾಗುವಂತೆ ಮಾಡಿತ್ತು. ಅವಳಲ್ಲಿ ಈಗ ಬದಲಾವಣೆ ಆಗಿದೆಯೋ ಇಲ್ಲವೋ ಯಾರಿಗೊತ್ತು? ಅತ್ತೆ ಮನೆಯಲ್ಲಿ ಅವಳ ಉಪಟಳವನ್ನು ಯಾರು ಸಹಿಸಿಕೊಳ್ತಾರೆ? ವಯಸ್ಸು ಹೆಚ್ಚುತ್ತಾ ಹೋದಂತೆ ಸ್ವಲ್ಪ ಪರಿಪಕ್ವತೆ, ಸ್ವಭಾವದಲ್ಲಿ ಮೃದುತ್ವ, ಧೈರ್ಯ ಪ್ರತಿಯೊಬ್ಬ ಹುಡುಗಿಯಲ್ಲೂ ಬರ್ತದೆ. ಆದರೆ ಈ ಪುಸ್ತಕದ ಮಾತುಗಳ ಬಗ್ಗೆ ಅವಳಿಗೆ ಅರಿವೇ ಇರಲಿಲ್ಲ. ಅವಳಿಂದ ಮುಕ್ತಿ ಕಂಡುಕೊಳ್ಳಲು ಸುಮಾ ವರನ ಶೋಧದಲ್ಲಿ ಕಾರ್ಯಪ್ರವೃತ್ತಳಾದಳು. ಒಳ್ಳೆಯ ಸಂಬಂಧಗಳು ದೊರಕುವುದು ಕಷ್ಟದ ಕೆಲಸವೇ ಆಗಿತ್ತು. ಆದರೆ ಆಕೆಗೆ ಪ್ರತಿಯೊಂದು ಸಂಬಂಧಗಳು ಇಷ್ಟವಾಗುತ್ತಿದ್ದವು. ಒಳ್ಳೆಯ ಸಂಬಂಧಕ್ಕೆ ವಿಶೇಷ ವ್ಯಾಖ್ಯೆಯೇನೂ ಇರುವುದಿಲ್ಲ. ತುಂಬ ತಡವಾಗಿ ಮದುವೆಯಾದರೆ ಅರ್ಚನಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುವುದು ಕಷ್ಟವಾಗುತ್ತದೆ ಎನ್ನುವುದು ಅವಳ ಮನಸ್ಸಿನಲ್ಲಿ ಕೊರೆಯುತ್ತಿತ್ತು. ಅರ್ಚನಳ ಮದುವೆಗಾಗಿ ಎಷ್ಟೊಂದು ಕಷ್ಟಪಟ್ಟಿದ್ದಳು, ಅದೆಷ್ಟು ಸುಳ್ಳು ಹೇಳಿದ್ಲು. ಸ್ವಲ್ಪ ಮಟ್ಟಿಗೆ ಪರಿಚಯವಾದಾಗ ಅವಳು ಚುರುಕಾಗಿ ಬಿಡುತ್ತಿದ್ಲು. ತನ್ನ ಮುಗುಳ್ನಗೆ ಮತ್ತು ಸ್ವದರ್ತನೆಯಿಂದ ಮೊದಲ ಭೇಟಿಯಲ್ಲೇ ವರನ ಮನೆಯವರನ್ನು ಪ್ರಭಾವಿತಗೊಳಿಸಲು ಪ್ರಯತ್ನಿಸುತ್ತಿದ್ಲು. ಅವಳ ಗುಣ ಮತ್ತು ವರ್ತನೆ ಗಮನಿಸಿಯೇ ಅರ್ಚನಳ ಸಂಬಂಧಕ್ಕೆ ಒಪ್ಪಿಬಿಡಬೇಕು ಎನ್ನುವಂತಿತ್ತು. ಸುಮಾ ಹೇಳ್ತಿದ್ಲು, ನನ್ನ ತಂಗಿ ಬಹಳ ಜವಾಬ್ದಾರಿಯುತಳು, ಪರಿಶ್ರಮಿ ಕೂಡ. ಆಕೆಯ ಉದ್ಯೋಗದ ಜೊತೆಗೆ ಮನೆಗೆಲಸದಲ್ಲೂ ನೆರವಾಗುತ್ತಾಳೆ. ಗೃಹ ಅಲಂಕಾರ ಹಾಗೂ ಹೊಸ ಹೊಸ ಅಡುಗೆ ಮಾಡುವ ಹವ್ಯಾಸ ಇವಳಿಗಿದೆ. ಇವಳು ತನ್ನ ತಂಗಿ ಎಂದು ಹಾಗೆ ಹೇಳುತ್ತಿಲ್ಲ, ನಿಜವಾಗ್ಲೂ ಇವಳು ತುಂಬ ಒಳ್ಳೆಯವಳು, ಜಾಣೆ. ಅರ್ಚನಾ ತಲೆ ತಗ್ಗಿಸಿ ತನ್ನ ವಿವಶತೆಯ ಬಗ್ಗೆ ಮನದಲ್ಲೇ ನಗುತ್ತಿದ್ದಳು. ಎಂಥ ವಿಡಂಬನೆ ಅಲ್ವಾ? ತಾನು ಅವಳಿಗೆ ಭಾರವಾಗಿದ್ದೆ, ಆದರೆ ಈಗ ಹೊಗಳಿ ತನ್ನನ್ನು ಅಟ್ಟಗೇರಿಸುತ್ತಿದ್ದಾಳೆ. ತನ್ನ ಅವಗುಣವನ್ನೆಲ್ಲ ಬಚ್ಚಿಡ್ತಿದ್ದಾಳೆ. ಅರ್ಚನಾ ಅದನ್ನು ಬಾಯ್ಬಿಟ್ಟು ಹೇಗೆ ತಾನೇ ಹೇಳ್ತಾಳೆ? ತಮ್ಮದೇ ನಾಣ್ಯವನ್ನು ಯಾರಾದರೂ ತೊಟ್ಟಿ ಎಂದು ಹೇಳಲು ಸಾಧ್ಯವೇ? ತನ್ನ ತಂಗಿಯ ಬಗೆಗಿನ ಒಳ್ಳೆಯದು ಕೆಟ್ಟದರ ಬಗ್ಗೆ ಯೋಚಿಸುವುದು ಸುಮಳ ಜವಾಬ್ದಾರಿಯೇ ಆಗಿತ್ತು. ಆದರೆ ಅರ್ಚನಳಿಗೆ ಮಾತ್ರ ಇದ್ಯಾವುದರ ಪರಿವೇ ಇರದೆ ಅವಳು ಬಿಂದಾಸ್ ಶೈಲಿಯ ಜೀವನ ನಡೆಸ್ತಿದ್ಲು. ಅವಳಿಗೆ ಯಾವುದೇ ಸಂಬಂಧದ ಅರಿವಿರಲಿಲ್ಲ. ಒಮ್ಮೊಮ್ಮೆ ಸುಮಾ ಸಿಡಿಮಿಗೊಂಡು ಹೇಳುತ್ತಿದ್ಲು, ಏನಾದ್ರಾಗಲಿ ನನಗೇನು, ವಯಸ್ಸು ಮುಗಿದು ಹೋದರೆ ತಾನೇ ಪಶ್ಚಾತ್ತಾಪ ಪಡಬೇಕಾಗ್ತದೆ. ಆದರೆ ಅಲ್ಲಿಯ ತನಕ ತಾನೇ ಅನುಭವಿಸಬೇಕಾಗುತ್ತದೆ. ಅವಳ ಧೈರ್ಯ ಕೈಕೊಡುತ್ತಾ ಬಂದಿತ್ತು. ಅವಳು ಆದಷ್ಟು ಬೇಗ ಈ ಹೊರೆಯಿಂದ ಮುಕ್ತಳಾಗಲು ಬಯಸ್ತಿದ್ಲು ಅಥವಾ ಅರ್ಚನಳಿಗೆ ಪಾಠ ಕಲಿಸಲು ಇಚ್ಛಿಸಿದಳು. ಅವಳು ತನ್ನ ಪ್ರಯತ್ನ ಮುಂದುವರಿಸಿದಳು. ಕೆಲವರಿಂದ ಹುಡುಗಿ ಹಾಗಿರಬೇಕು ಹೀಗಿರಬೇಕು ಎಂಬ ಮಾತುಗಳು. ಹುಡುಗಿ ಹಳ್ಳಿಯಲ್ಲಿ ಇರ್ತಾಳೆಯೇ? ಒಮ್ಮೊಮ್ಮೆ ಹುಡುಗಿ ತಂದೆ ತಾಯಿಗಳಿಗೆ ಇಡಿಸಿದ್ರೆ ಹುಡುಗನಿಗೆ ಸ್ವಲ್ಪ ಫಾಸ್ಟ್ ಎನಿಸ್ತಿದ್ಲು. ಇನ್ನೊಬ್ಬರಿಗೆ ಅವಳ ಸೌಂದರ್ಯ ಇಷ್ಟವಾದರೆ ಎತ್ತರ ಸ್ವಲ್ಪ ಕಡಿಮೆ ಎನಿಸ್ತಿತ್ತು. ಮತ್ತೊಬ್ಬರಿಗೆ ಅಪ್ಪ ರಿಟೈರ್ ಆಗಿರೋದು ಕೊರತೆ ಎನಿಸ್ತಿತ್ತು. ಏಕೆಂದರೆ ವರದಕ್ಷಿಣೆ ಹೆಚ್ಚು ಸಿಗ್ಲಿಕ್ಕಿಲ್ಲ ಎನ್ನುವುದು ಅವರ ಅನುಮಾನವಾಗಿತ್ತು. ಇನ್ನು ಕೆಲವರಿಗೆ ಅವಳು ಖಾಸಗಿ ಕಂಪನಿಯಲ್ಲಿರೋದು ಇಡಿಸ್ತಿರ್ಲಿಲ್ಲ. ಸರ್ಕಾರಿ ನೌಕರಿಯಲ್ಲಿದ್ದರೆ ಚೆನ್ನಾಗಿರ್ತಿತ್ತು. ದಿನದ ಭಾಳಷ್ಟು ಹೊತ್ತು ಹೊರಗೆ ಇರಬೇಕಾಗ್ತದೆ. ಇಂಥದ್ರಲ್ಲಿ ಮನೆಯನ್ನು ಹೇಗೆ ನಿರ್ವಹಿಸಲು ಸಾಧ್ಯ?
ಪ್ರತಿಯೊಂದು ಸಲ ಏನಾದರೂ ಒಂದು ಕೊರತೆ ಇದ್ದೇ ಇರ್ತಿತ್ತು. ಒಂದು ಸಾಮಾನ್ಯ ಪ್ರಶ್ನೆಯನ್ನು ಹುಡುಗನ ತಾಯಿ ಕೇಳ್ತಿದ್ಲು. ನಿಮ್ಮ ತಂಗಿ ಹಾಸ್ಟೆಲ್ನಲ್ಲಿ ಇದ್ದವಳು, ಕುಟುಂಬದಲ್ಲಿ ಹೆಚ್ಚಾಗಿ ಅವಳ ನಿಕಟತೆ ಇಲ್ಲ. ಇನ್ನು ಅವಳ ಕುಟುಂಬದಲ್ಲಿ ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಸಾಧ್ಯ? ತನ್ನ ಉದ್ಯೋಗದ ಜೊತೆ ಸಂಬಂಧಗಳನ್ನು ಸಮರ್ಪಕವಾಗಿ ನಿರ್ವಹಿಸಿಕೊಂಡು ಹೋಗಲು ಸಾಧ್ಯವೇ? ಅದು ಕಠಿಣ ಪ್ರಶ್ನೆಯಾಗಿತ್ತು. ಈ ಪ್ರಶ್ನೆಗೆ ಉತ್ತರ ಕೊಡಲು ಆಕೆಯ ಬಾಯಿ ತಡವರಿಸ್ತಿತ್ತು. ಸುಳ್ಳು ಹೇಗೆ ಹೇಳುವುದು? ವಿಷಯ ನಿಜವೇ ಆಗಿತ್ತು. ಹೃದಯ ನೂರು ಬಂಧನಗಳಲ್ಲಿ ಸಿಲುಕುತ್ತಿತ್ತು. ಈ ಒಂದು ವಿಷಯದಲ್ಲಿ ಅನೇಕರು ಅಷ್ಟಿಷ್ಟು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ. ಆದರೆ ಅವಳಿಗೆ ಒಳಗೊಳಗೆ ಮೋಸ ಮಾಡುವ ಅನುಭೂತಿ ಆಳವಾಗುತ್ತಾ ಹೋಗುತ್ತಿತ್ತು. ಆದರೂ ಮುಗುಳ್ನಗುತ್ತಾ ಮೆಲ್ಲನೆಯ ದೊಣ್ಣೆಯಲ್ಲಿ ಹೇಳಿದಳು, ಆಂಟಿ, ಈಕೆ ಕುಟುಂಬದಲ್ಲಿಯೇ ಬೆಳೆದವಳು. ಹಾಸ್ಟೆಲ್ನಲ್ಲಿ ಇದ್ದದ್ದೇ ಕೆಲವೇ ವರ್ಷ. ಮನೆಯಲ್ಲಿದ್ದೇ ಸಂಸ್ಕಾರಗಳನ್ನು ಕಲಿತುಕೊಳ್ತಾಳೆ. ಅವಳು ನನ್ನ ತಂಗಿ. ನೀವು ಕಲಿಸಿದ ಹಾಗೆ ಅವಳು ಕಲಿಯುತ್ತಾ ಹೋಗ್ತಾಳೆ. ವಾಸ್ತವ ಸಂಗತಿ ಎಂದರೆ ಮದುವೆ ವಿಷಯ ಮುಂದಕ್ಕೆ ಹೋಗದಿದ್ದರೆ ಆಕೆಗೆ ಒಂದು ಪ್ರಕಾರದ ನಿರಾಳತೆ, ಯಾವುದೇ ದೊಡ್ಡ ಅಪರಾಧದಿಂದ ಬಚಾವಾದ ಅನುಭೂತಿ. ಸಾಕಷ್ಟು ಧಾವಂತದ ಬಳಿಕ ಈ ಸಂಬಂಧ ಬಂದಿತ್ತು. ಅರ್ಚನಾಳಿಗೆ ಈ ಸಂಬಂಧ ಕೂಡ ಇಷ್ಟ ಇರಲಿಲ್ಲ. ತನ್ನ ಜೀವನದ ಮೇಲೆ ಇಷ್ಟೊಂದು ನಿಯಂತ್ರಣ ಕಂಡು ಆಕೆಯ ಮನಸ್ಸು ರೋಸಿ ಹೋಗಿತ್ತು. ಅಪ್ಪ, ನೀವು ನನ್ನ ಮದುವೆ ಬಗ್ಗೆ ಕಾಳಜಿ ಮಾಡಬೇಕಾದ ಅಗತ್ಯವಿಲ್ಲ. ನೀವು ಯಾರದೋ ಕೊರಳಿಗೆ ನನ್ನನ್ನು ಕಟ್ಟಿಬಿಡುವ ಅನಿವಾರ್ಯತೆ ನನಗೇನೂ ಇಲ್ಲ, ಅರ್ಚನಾ ಹೇಳಿದಳು. ಅಪ್ಪನ ಮೌನ ಬೆಂಕಿಯಲ್ಲಿ ತುಪ್ಪ ಸುರಿಯುವ ಕೆಲಸವನ್ನು ಮಾಡಿತ್ತು. ಸುಮಳ ಸಹನೆಯ ಕಟ್ಟಿಹಿಡಿಯಿತು. ನಿನ್ನಂತಹ ತಲೆ ಇಲ್ಲದ ಹಠಮಾರಿ ಹುಡುಗಿಯನ್ನು ಒಪ್ಪಿಕೊಂಡು ನನಗೆ ಉಪಕಾರ ಮಾಡುತ್ತಿದ್ದಾರೆ. ಅವನ ಭವಿಷ್ಯ ಅಂಧಕಾರಮಯವಂತೂ ಹಾಗೆಯೇ ಆಗಲಿದೆ. ನಾವಂತೂ ನಿನ್ನ ಕನ್ಯಾದಾನ ಋಣದಿಂದ ಮುಕ್ತರಾಗಲು ಇಚ್ಛಿಸ್ತೇವೆ. ನಿನ್ನ ಕಾರಣದಿಂದ ನನ್ನ ಮನೆಯ ಶಾಂತಿ ಭಂಗವಾಗುತ್ತಿದೆ. ನೀನು ಆದಷ್ಟು ಬೇಗ ಈ ಮನೆಯಿಂದ ಹೊರಟು ಹೋಗು. ನೀನು ಹೋದ ಮನೆಯನ್ನು ಒಂದುಗೂಡಿಸು, ಇಲ್ಲ ಒಡೆದು ಹಾಕು. ಒಟ್ಟಾರೆ ನನ್ನ ಮನೆ ಖಾಲಿ ಮಾಡು. ತುಂಬಿದ ಕಣ್ಗಳಿಂದ ಆಕೆ ಏನು ಹೇಳದೆಯೇ ಮೇಲೆದ್ದಿದ್ದಳು. ಅಪ್ಪನಿಗೂ ಕೂಡ ಪರಿಸ್ಥಿತಿ ವಿಕೋಪಕ್ಕೆ ಹೋಗಬಹುದೆಂಬ ಪರಿವೇ ಇರಲಿಲ್ಲ. ಅವಳು ಏನಾದರೂ ಮಾಡಿಕೊಂಡಾಳೆಂಬ ಭೀತಿ ಎಲ್ಲರನ್ನೂ ಕಾಡುತ್ತಲಿತ್ತು. ಆದರೆ ಆಕೆ ಇಡೀ ದಿನ ಮೌನವಾಗಿಯೇ ಇದ್ದಳು. ಅಪ್ಪನಿಗೂ ಏನು ನಿರ್ಧಾರ ಕೈಗೊಳ್ಳಬೇಕೆಂದು ತೋಚುತ್ತಿರಲಿಲ್ಲ. ಒಂದೆಡೆ ಪ್ರೀತಿಯ ಮಗಳು, ಇನ್ನೊಂದೆಡೆ ವರನ ಅಗಣಿತ ಬೇಡಿಕೆಗಳು ಮತ್ತು ಅನಿಶ್ಚಿತ ನಿರೀಕ್ಷೆ. ಅವರು 2 ದಿನಗಳ ಕಾಲ ಅಕ್ಕ ತಂಗಿಯರ ಶೀತಲ ಯುದ್ಧವನ್ನು ನೋಡ್ತಾ ಇದ್ದು ಬಿಟ್ಟರು. ಆಕಾಶ್ ತಮ್ಮನ್ನು ತಾವು ಈ ದ್ವಂದ್ವದಿಂದ ಪ್ರತ್ಯೇಕವಾಗಿಟ್ಟುಕೊಂಡಿದ್ದರು. ಮುಂಜಾನೆ ಆಫೀಸ್ಗೆ ಹೋಗಿ ಸಂಜೆ ಮನೆಗೆ ಬರುತ್ತಲೇ ಮಗಳು ಸ್ನೇಹಳೊಂದಿಗೆ ಆಟ ಆಡುವುದರಲ್ಲಿ ಕಳೆಯುತ್ತಿದ್ದರು. ಒಬ್ಬ ಮಗಳ ಬಾಳ್ವೆ ಸುಧಾರಿಸಲು ಹೋಗಿ ಇನ್ನೊಬ್ಬಳ ಬಾಳ್ವೆ ಹಾಳಾಗದಿರಲಿ ಎಂದು ಯೋಚಿಸಿ ಅಪ್ಪ ಅವಳ ಮೌನದ ಲಾಭ ಪಡೆದು ಈ ಸಂಬಂಧಕ್ಕೆ ಹಸಿರು ನಿಶಾನೆ ತೋರಿಸಿಬಿಟ್ಟಿದ್ದರು. ಆತುರಾತುರವಾಗಿ ದಿನಾಂಕ ಕೂಡ ನಿರ್ಧರಿಸಿಬಿಟ್ಟರು. ಯಾವುದೇ ತೊಂದರೆ ತಾಪತ್ರವಿಲ್ಲದೆ ಮದುವೆ ನೆರವೇರಿತು. ಸಪ್ತಪದಿ ತುಳಿಯುವ ಸಮಯದಲ್ಲಿ ಅರ್ಚನಳ ಶೂನ್ಯ ನೋಟ ಎಲ್ಲರನ್ನೂ ಹಿಂಸಿಸುತ್ತಲಿತ್ತು. ಎಲ್ಲ ನೆನಪುಗಳು ಕಣ್ಣೀರಾಗಿ ಕೆನ್ನೆಗುಂಟ ಹರಿದಿದ್ದವು. ಈ ಒಂದು ತಿಂಗಳಲ್ಲಿ ಸುಮಾ ಅದೆಷ್ಟು ಬಾರಿ ತನ್ನನ್ನು ತಾನು ತಪ್ಪಿಸಿದೆ ಎಂದು ಅಳಿದುಕೊಂಡು ಪಶ್ಚಾತ್ತಾಪ ಪಟ್ಟಿದ್ದಳೋ ಏನೋ. ಯಾವುದೇ ಕೆಲಸವನ್ನು ಸರಿಯಾಗಿ ಮಾಡದ ಅರ್ಚನಳ ಕೈಗೆ ಅಷ್ಟೊಂದು ದೊಡ್ಡ ಕುಟುಂಬದ ಜವಾಬ್ದಾರಿ ವಹಿಸಿಕೊಡಲಾಗಿತ್ತು. 4 ಜನ ಅಣ್ಣ ತಂಗಿಯರಲ್ಲಿ ಸಂಜಯನೇ ಎಲ್ಲಕ್ಕೂ ದೊಡ್ಡವನು. ಅವನು ಪುಣೆಯ ಒಂದು ದೊಡ್ಡ ಕಂಪನಿಯಲ್ಲಿ ಕಂಪ್ಯೂಟರ್ ಇಂಜಿನಿಯರ್. ಇನ್ನಷ್ಟು ಉತ್ತಮಗೊಳಿಸಲು ಇಬ್ಬರು ತಂಗಿಯರು ವಿವಾಹಿತೆಯರು, ಮತ್ತೊಬ್ಬ ಪದವೀಧರ. ತಂದೆ ನಿವೃತ್ತ ಶಾಲಾ ಶಿಕ್ಷಕರಾಗಿದ್ದರು. ತಾಯಿ ಕೆಲವು ವರ್ಷಗಳ ಹಿಂದೆಯೇ ತೀರಿ ಹೋಗಿದ್ದರು.
ನಮಗೆ ಮತ್ತೇನು ಬೇಕಿಲ್ಲ. ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಎಲ್ಲವನ್ನು ಮಾಡಿ. ಸಂಜಯ್ ತಾಯಿಗೆ ಸುಂದರ ಸೊಸೆಯ ಅಭಿಲಾಷೆ ಇತ್ತು. ಸಂಜಯ್ ತಂದೆ ಹೇಳಿದಾಗ ಇಬ್ಬರು ತಂಗಿಯರು ಮುಗುಳ್ನಗೆ ಸೂಸಿ ತಮ್ಮ ಸಮರ್ಥನೆ ವ್ಯಕ್ತಪಡಿಸಿದರು. ಅಪ್ಪ ಕೂಡ ನಿರರ್ಥಕ ಮುಗುಳ್ನಗೆ ಸೂಸಿ ವಿವಶ ತಂದೆಯ ರೀತಿಯಲ್ಲಿ ಅರ್ಚನಳ ಹಿತವನ್ನು ನಿರ್ಲಕ್ಷ್ಯ ಮಾಡಿದರು. ವಿವಾಹದ ನಿಟ್ಟಿನಲ್ಲಿ ಹುಡುಗಿಯ ಕಡೆಯವರು ಈಗಲೂ ಹೊಂದಾಣಿಕೆಯ ಪರ್ಯಾಯವನ್ನೇ ಆಯ್ದುಕೊಳ್ತಾರೆ. ಆದರೆ ಇಲ್ಲಿನ ವಿವಶತೆ ಬೇರೆಯೇ ಆಗಿತ್ತು. ಮದುವೆ ಆಗುವ ತನಕ ಎಲ್ಲರೂ ತಮ್ಮ ತಮ್ಮ ಸಲಹೆ ನೀಡ್ತಿದ್ರು. ಮತ್ತಾರೋ ಹೇಳ್ತಿದ್ರು, ವಯಸ್ಸಿನಲ್ಲಿ ಅರ್ಚನಕ್ಕಿಂತ 7 ವರ್ಷ ದೊಡ್ಡವನಿದ್ದರೇನಾಯಿತು, ಅವಳಿಗಿಂತ ಸುಂದರನಾಗಿರದಿದ್ದರೆ ಏನಾಯಿತು, ಅವನು ತನ್ನ ಕಾಲ ಮೇಲೆ ತಾನು ನಿಂತಿದ್ದಾನಲ್ಲ, ಮುಂದೆ ಅದರಲ್ಲಿ ಪ್ರಗತಿ ಕೂಡ ಸಾಧಿಸ್ತಾನೆ. ಮತ್ತೊಬ್ಬ ಹೇಳಿದ್ರು, ಹುಡುಗನ ರೂಪ ನೋಡಬಾರ್ದು ರೀ, ಅವನ ಗುಣ ನೋಡ್ಬೇಕ್ರಿ. ಅರ್ಚನ ಅಳುತ್ತಲೇ ಅತ್ತೆ ಮನೆಗೆ ಹೊರಟು ಹೋಗಿದ್ದಳು. ಆದರೆ ಅವಳ ಮನಸ್ಸು ಅವಳನ್ನೆಂದಿಗೂ ಕ್ಷಮಿಸದಂತಾಯಿತು. ನನ್ನ ಅಹಂ ಮತ್ತು ಹಠ ಏನಿದ್ದನ್ನು ಏನಾಗಿಸಿಬಿಟ್ಟಿತ್ತು. ನನ್ನಿಂದಾಗಿ ಆಕೆ ತನ್ನ ಮನಸ್ಸು ಮುರಿದುಕೊಂಡು ಹೊಂದಾಣಿಕೆ ಮಾಡಿಕೊಳ್ಳಬೇಕಾಯಿತು. ಆ ಹುಡುಗ ಅರ್ಚನಳಿಗೆ ಸ್ವಲ್ಪವೂ ತಕ್ಕವನಾಗಿರಲಿಲ್ಲ. ಅಷ್ಟೊಂದು ದೊಡ್ಡ ಕುಟುಂಬ. ನಾನು ಅವಳ ಜೀವನವನ್ನೇ ಹಾಳು ಮಾಡಿಬಿಟ್ಟೆ. ಅವಳನ್ನೆಂದೂ ನಗುಮುಖದಲ್ಲಿ ನೋಡಲು ಸಾಧ್ಯವಿಲ್ಲ. ಹೇಗೆ ನಿಭಾಯಿಸಿದ್ದಾಳೋ ಏನೋ ಸುಮಾ ಯೋಚಿಸ್ತಿದ್ದಳು. ಫೋನ್ ಗಂಟೆ ಹೊಡೆದುಕೊಂಡಿತ್ತು. ಸುಮಾ ಫೋನ್ ಕೈಗೆತ್ತಿಕೊಂಡಾಗ ಆ ಕಡೆಯಿಂದ ಆಕಾಶ್ ಸೂಚನೆ ಕೊಡ್ತಿದ್ದ. ನಾವೀಗ ಬಸ್ ಸ್ಟ್ಯಾಂಡಿಂದ ಹೊರಟಿದ್ದೇವೆ, ಅರ್ಧ ಗಂಟೆಯಲ್ಲಿ ಮನೆ ತಲುಪ್ತೇವೆ. ಹೃದಯ ಬಡಿತ ತೀವ್ರಗೊಂಡಿತ್ತು. ಆ ನಿರೀಕ್ಷೆ ಅಸಹನೀಯ ಎನಿಸತೊಡಗಿತು. ಹೀಗಂತೂ ರಾತ್ರಿ ಊಟದ ಬಳಿಕ ವಿಶ್ರಾಂತಿ. ನಾಳೆ ಮಧ್ಯಾಹ್ನ ಊಟ ಮುಗಿಸಿ ಹೊರಟು ಬಿಡ್ತಾರೆ. ಸ್ವಲ್ಪವೂ ಮಾತನಾಡೋಕ್ಕೆ ಅವಕಾಶವೇ ಸಿಗೋದಿಲ್ಲ. ಆಗ ಕರಗಂಟೆ ಕೇಳಿಸಿತು. ಅರ್ಚನ ಬಂದಳು. ಸಾಮಾನ್ಯವಾಗಿ ಆಫೀಸ್ನಿಂದ ಬಂದ ಬಳಿಕ ನಿರಂತರವಾಗಿ ಬೆಲ್ ಬಾರಿಸ್ತಿದ್ಲು. ಸ್ನೇಹ ಮಲಗಿದ್ದಾಳೆ, ಸತತ ಬೆಲ್ ಬಾರಿಸಬೇಡ ಎಂದು ಆಕೆಗೆ ಅದೆಷ್ಟು ಸಲ ಹೇಳಿದ್ಲು. ಆದರೆ ಈಗ ಆಕೆ ತನ್ನ ತಂಗಿಯನ್ನು ನೋಡುವ ಉತ್ಕಟಚೆ ಉಂಟಾಯಿತು. ಅವಳು ತುಂಬಿದ ಕಣ್ಣುಗಳಿಂದ ಬಾಗಿಲು ತೆರೆದಳು. ಅಕ್ಕನನ್ನು ನೋಡುತ್ತಿದ್ದಂತೆಯೇ ಅರ್ಚನಾ ಬಗ್ಗಿ ನಮಸ್ಕರಿಸಿದಳು. ಸದಾ ಖುಷಿಯಾಗಿರು, ಬೇಗ ತಾಯಿಯಾಗು. ಇಲ್ಲ ಇಲ್ಲ, ನಿನ್ನ ಹಾಗೆ ನನಗೆ ಹೊಟ್ಟೆ ದಪ್ಪವಾಗಿಸಿಕೊಳ್ಳುವ ಯಾವುದೇ ಬಯಕೆ ಇಲ್ಲ. ಅದೇ ಚಂಚಲ ಮನಸ್ಸಿನ ಉತ್ತರ ದೊರೆಯಿತು. ತನ್ನ ನವವಿವಾಹಿತ ತಂಗಿಯ ಮುಖವನ್ನು ಗಮನ ಕೊಟ್ಟು ನೋಡಿದಾಗ ಹಣೆಯಲ್ಲಿ ಕುಂಕುಮ, ಕೊರಳಲ್ಲಿ ಮಂಗಲಸೂತ್ರ, ಕೈಲಿ ಹಸಿರು ಬಳೆಗಳು, ಕಿವಿಯಲ್ಲಿ ಹೊಳೆಯುವ ಓಲೆಗಳು, ಅವಳು ಅಲಂಕರಿಸಿದ ಗೊಂಬೆಯಂತೆ ಗೋಚರಿಸ್ತಿದ್ಲು. ಅವಳಿಗೆ ನಾಚಿಕೆಯಾಯಿತು. ಏನಕ್ಕ ಇದು, ನನ್ನನ್ನು ಕಾಡಿಸಬೇಡ, ಸ್ನೇಹ ಎಲ್ಲಿ ಎಂದು ಕೇಳುತ್ತಾ ಆಕೆ ಬೆಡ್ರೂಮ್ನ ಕಡೆ ನುಗ್ಗಿದಳು. ಸ್ನೇಹ ಮಲಗಿಕೊಂಡಿದ್ದಾಳೆ, ಆಮೇಲೆ ಮಾತನಾಡುವೆಯಂತೆ ಬಿಡು ಎಂದು ಹೇಳಬೇಕೆನಿಸಿತು. ಆದರೆ ಹೇಳಿಲ್ಲ. ಚಿಕ್ಕಮ್ಮ ಬಂದಿದ್ದಾಳೆ, ಅಂದವಾಗಿ ಅಲಂಕರಿಸಿಕೊಂಡು ಬಂದಿರುವುದನ್ನು ಅವಳು ಕಣ್ತುಂಬ ನೋಡಿಕೊಳ್ಳಲಿ. ಅರ್ಚನ ಮೊದಲೇ ರೂಪವತಿ, ಈಗ ಅವಳ ಸೌಂದರ್ಯಕ್ಕೆ ಮತ್ತಷ್ಟು ಮೆರುಗು ಬಂದಿದೆ. ಚಿಕ್ಕಮ್ಮನ ಮಡಿಲಲ್ಲಿ ತನ್ನನ್ನು ಕಂಡ ಸ್ನೇಹ ಬೆರಗು ಕಣ್ಣುಗಳಿಂದ ಅವಳನ್ನು ನೋಡುತ್ತಾ ಹೇಳಿದ್ಲು, ಚಿಕ್ಕಮ್ಮ, ನೀವು ಬಹಳ ಸುಂದರವಾಗಿ ಕಾಣ್ತಿದ್ರಿ, ಅಮ್ಮನ ಹಾಗೆ. ಸ್ನೇಹಳ ಈ ಒಂದು ವಾಕ್ಯ ಅರ್ಚನಳನ್ನು ಹೊಸದೊಂದು ಶ್ರೇಣಿಯಲ್ಲಿ ತಂದು ನಿಲ್ಲಿಸಿತು. ಅವಳ ಮುಖದಲ್ಲಿ ಲಜ್ಜೆಯು ಆವರಿಸಿತು. ಸಂಜಯ್ ಪ್ರೀತಿಯಿಂದ ತನ್ನ ಪತ್ನಿಯ ಕಡೆ ದೃಷ್ಟಿ ಹರಿಸಿದ. ಆಕಾಶ್ ಅವರಿಬ್ಬರನ್ನು ಬಿಟ್ಟು ಸುಮಲತ್ತ ನೋಡಿದ.
ಎಲ್ಲರ ಮುಖದಲ್ಲೂ ಸಂತೋಷ ಮತ್ತು ಖುಷಿ ಮಿರುಗುತ್ತಲಿತ್ತು. ಆಗ ಅರ್ಚನಳ ಆಜ್ಞೆಯಿಂದ ಕೂಡಿದ ಧ್ವನಿ ಕೇಳಿಸಿತು. ಸಂಜಯ್ ಮನೆಗೆ ಫೋನ್ ಮಾಡಿ ರಾಜನ ಆರೋಗ್ಯ ಈಗ ಹೇಗಿದೆ ಅಂತ ಸ್ವಲ್ಪ ವಿಚಾರಿಸಿ. ಇಬ್ಬರು ಚಕಿತರಾದರು. ಅರ್ಚನೆ ಯಾವಾಗಿನಿಂದ ಈ ಜವಾಬ್ದಾರಿಗಳನ್ನು ನಿಭಾಯಿಸುತ್ತಿದ್ದಾಳೆ? 4 ತಿಂಗಳ ಹಿಂದಷ್ಟೇ ಸುಮಳಿಗೆ ಜ್ವರ ಬಂದಾಗಿನಿಂದ ಘಟನೆ ಅವರಿಗೆ ನೆನಪಿಗೆ ಬಂತು. 3 ದಿನ ಜ್ವರ ಬಂದರೂ ಅರ್ಚನಳಿಗೆ ಮಾತ್ರ ಅದರ ಅರಿವೇ ಆಗಿರಲೇ ಇಲ್ಲ. ಮನೆಗೆಲಸದವಳ ಸಹಾಯದಿಂದ ಅನೇಕೆಯ ಕೆಲಸಗಳು ನಡೆಯುತ್ತಿದ್ದವು. ಆಕಾಶ್ನ ಕೈಯಲ್ಲಿ ರಕ್ತದ ವರದಿ ಮತ್ತು ಔಷಧಿ ಮಾತ್ರೆ ನೋಡಿ ಆಕೆ ಚಕಿತಳಾಗಿ ಕೇಳಿದಳು, ಯಾರಿಗೆ ಏನಾಯಿತು? ಸ್ನೇಹಳಿಗೆ ಜ್ವರ ಬಂತಾ? ಅದೇ ಅರ್ಚನಾ ಇಂದು ಚಿಂತಾಕ್ರಾಂತಳಾಗಿದ್ದಾಳೆ. ಇದು ಚಮತ್ಕಾರ ಅಥವಾ ತೋರಿಕೆಯಾಗಿರಬಹುದು ಎಂದು ನಮಗೆ ಅನಿಸಿತ್ತು. ಚಹಾ ಕುಡಿದು ಇಬ್ಬರು ಫ್ರೆಶ್ ಆಗಲು ಹೊರಟು ಹೋದರು. ಅರ್ಚನಾ ಹೋದ ಬಳಿಕ ಅವಳ ಕೋಣೆ ಹಾಗೆಯೇ ಉಳಿದಿತ್ತು. ಇವರು ಕೂಡ ತಮ್ಮ ಕೋಣೆಗೆ ಬಂದರು. ಆಕಾಶ್ ಕಪಾಟಿನ ಬಾಗಿಲು ತೆಗೆಯುತ್ತಾ ಹೇಳಿದ, ಅಂತೂ ನಿನ್ನ ತಂಗಿ ಜೀವನದ ಎಡರು ತೊಡರುಗಳ ಬಗ್ಗೆ ಅರಿತುಕೊಳ್ಳುತ್ತಿದ್ದಾಳೆ. ಈವರೆಗಿನ ಪರ್ಫಾರ್ಮೆನ್ಸ್ ಅಂತೂ ಚೆನ್ನಾಗಿದೆ. ಅಷ್ಟರಲ್ಲಿ ಅರ್ಚನಾ ಅಲ್ಲಿ ಪ್ರತ್ಯಕ್ಷಳಾದಳು. ನಿಮಗೆ ಚರ್ಚೆಗೆ ಸ್ವಲ್ಪ ಹೊರತಾಗಿಯೇ ಬೇರೆ ವಿಷಯವೇ ಇಲ್ಲವೇ? ಅವಳು ಸ್ವಲ್ಪ ಗರ್ವದಿಂದಲೇ ಕೇಳಿದಳು. ಅವರು ಕೂಡ ಅಷ್ಟೇ ತುಂಟತನದಿಂದ, ಯಾಕಿಲ್ಲ, ಇಂಟರ್ವೆಲ್ ಬಳಿಕವೂ ಸಿನಿಮಾ ನೋಡುವುದು ಇನ್ನೂ ಬಾಕಿ ಇದೆ. ಮೊದಲರ್ಧ ಸಿನಿಮಾವನ್ನು ನಾವು ಅಳುತ್ತಲೇ ನೋಡಿದೆವು. ಮುಂದಿನ ಅರ್ಧ ಚೆನ್ನಾಗಿರುತ್ತದೆ ಎಂಬ ನಂಬಿಕೆ ನನಗಿದೆ. ಮೊದಲ ಬಾರಿಗೆ ಆಕಾಶ್ ಪ್ರೀತಿಯಿಂದ ಅವಳ ತಲೆ ಹಗುರವಾಗಿ ಹೊಡೆದು ಹೊರನಡೆದ. ನಿನ್ನ ಅತ್ತೆ ಮನೆಯಲ್ಲಿ ಎಲ್ಲರೂ ಹೇಗಿದ್ದಾರೆ? ಎಲ್ಲರ ಜೊತೆಗೂ ನಿನ್ನ ಹೊಂದಾಣಿಕೆ ಆಗುತ್ತೆ ಅಲ್ವಾ? ನೀನು ಖುಷಿಯಾಗಿರುವೆ ತಾನೆ? ಅರ್ಚನಾ ಎಲ್ಲವನ್ನು ಒಂದೊಂದಾಗಿ ಹೇಳುತ್ತಾ ಹೋದ್ಲು. ಒಂದು ತಿಂಗಳಲ್ಲಿ ಏನೆಲ್ಲ ಆಗಿ ಹೋಯಿತು, ಯಾರು ಏನು ಹೇಳಿದರು, ತನಗೆ ಹೇಗೆ ಎನಿಸಿತು, ಅದನ್ನು ಹೇಗೆ ಸಹಿಸಿಕೊಂಡೆ, ಕದ್ದು ಮುಚ್ಚಿ ಹೇಗೆ ಅಳುತ್ತಿದ್ದೆ, ತಲೆನೋವು ಜ್ವರದಂಥ ಸಂದರ್ಭದಲ್ಲೂ ಹೇಗೆ ಕೆಲಸ ಮಾಡಬೇಕಾಗಿ ಬರ್ತಿತ್ತು, ನಾದಿನಿಯ ಮಕ್ಕಳ ಹಠ, ಅವರ ಬೇಕಾಬಿಟ್ಟಿ ಬೇಡಿಕೆಗಳು, ಚಿಕ್ಕ ನಾದಿನಿಯ ನಕಾರ, ಹೀಗೆ ಎಲ್ಲವನ್ನೂ ತಿಳಿಸಿದಳು. ಆಕೆ ಸ್ನೇಹಳನ್ನು ಚುಂಬಿಸ್ತಾ ಹೇಳಿದಳು, ನಮ್ಮ ಸ್ನೇಹ ತುಂಬ ಒಳ್ಳೆಯವಳು, ಈಕೆ ಸ್ವಲ್ಪವೂ ಹಠ ಮಾಡುವುದೇ ಇಲ್ಲ. ತನ್ನ ಬಗೆಗೆ ಹೊಗಳಿಕೆ ಕೇಳಿ ಸ್ನೇಹ ಖುಷಿ ಕಂಡಳು. ಚಿಕ್ಕಮ್ಮ ತಂದುಕೊಟ್ಟ ಫ್ರಾಕನ್ನು ಆಕೆ ಧರಿಸಿದಳು. ಒಮ್ಮಿಂದೊಮ್ಮೆಲೆ ಅರ್ಚನಾ ತತ್ವಜ್ಞಾನಿಯ ರೀತಿಯಲ್ಲಿ ಹೇಳತೊಡಗಿದಳು. ಅಕ್ಕ, ನೀನೇ ಹೇಳ್ತಿದ್ಯಲ್ಲ, ಕೆಲವು ವಿಷಯಗಳು ವ್ಯವಹಾರಿಕ, ಇನ್ನು ಕೆಲವು ಶಿಷ್ಟಾಚಾರದಡಿ ಒಂದು ಜೀವನದ ಅವಿಭಾಜ್ಯ ಅಂಗವೇ ಆಗಿ ಹೋಗುತ್ತದೆ ಎಂದು. ಇವರ ಕುಟುಂಬದವರ ಇಷ್ಟೆಲ್ಲ ಆಗುಹೋಗುಗಳ ಮಧ್ಯೆ ನನಗೆ ಪತಿಯ ಸ್ನೇಹ ಸಹಕಾರವೂ ದೊರೆಯಿತು. ಈ ಎಲ್ಲ ಸುಖ ಸೌಲಭ್ಯಗಳು, ಹಣ, ಆಸ್ತಿ ಎಲ್ಲವೂ ಅತ್ತೆ ಮಾವ ಪತಿಯ ಶ್ರಮದ ಫಲದಿಂದಲೇ ದೊರೆತಿವೆ. ಅತ್ತೆ ಮನೆಯಲ್ಲಿ ನಾವೇನೇ ಮಾಡಿದ್ರೂ ಕಡಿಮೆ. ಮುಖದಲ್ಲಿ ಮುಗುಳ್ನಗೆ ಹೊತ್ತು ಕೆಲಸ ಮಾಡ್ತಾ ಇರು ಎಂದು ನೀನು ಸರಿಯಾಗಿ ಹೇಳ್ತಿದ್ದೆ ಅಕ್ಕ. ನಾನು ನಿನ್ನನ್ನು ಅದೆಷ್ಟು ಟೀಕಿಸ್ತಿದ್ದೆ, ಹಣ ಪೋಲ್ ಮಾಡ್ತಿದ್ಯಾ ಎಂದು ಬೈತಿದ್ದೆ, ಬೇರೆಯವರಿಗೆ ಯಾಕೆ ಮರುಗ್ತೀಯಾ ಎಂದು ಕೇಳ್ತಿದ್ದೆ. ನನಗೆ ಜವಾಬ್ದಾರಿ ಬಂದಾಗ ನಿನ್ನ ಮಾತುಗಳು ನೆನಪಿಗೆ ಬಂದವು. ಇಷ್ಟು ದಿನದಲ್ಲಿ ಅವಳು ಹೇಳಲು ಕೇಳಲು ಎಷ್ಟೊಂದು ವಿಷಯಗಳನ್ನು ಹೊತ್ತು ತಂದಿದ್ದಳು. ಅವಳು ಸ್ವಲ್ಪ ಗದ್ಗದ ಸ್ವರದಲ್ಲಿ, ನಾನು ನಿನ್ನದೇ ಮಾತುಗಳನ್ನು ಅನುಸರಿಸಿದೆ, ಹೀಗಾಗಿ ಇಲ್ಲಿಯವರೆಗೆ ಎಲ್ಲವೂ ಸರಿಯಾಗಿದೆ. ನಾನು ನಿನ್ನೊಂದಿಗೆ ತುಂಬ ಕೆಟ್ಟದಾಗಿ ನಡೆದುಕೊಂಡೆ, ಅದಕ್ಕಾಗಿ ನಿನ್ನ ಕ್ಷಮೆ ಯಾಚಿಸ್ತಿದ್ದೇನೆ. ಹುಚ್ಚಿ, ಹಾಗೇಕೆ ಮಾತನಾಡ್ತೀಯಾ? ನಿನ್ನ ಯಾವ ಮಾತಿಗೂ ನನಗೆ ಬೇಸರವಿಲ್ಲ. ನೀನು ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು ಅನ್ನೋದೇ ನನ್ನ ಆಸೆ. ನಿನ್ನ ಖುಷಿಯಲ್ಲೇ ನಮ್ಮೆಲ್ಲರ ಖುಷಿ ಅಡಗಿದೆ. ಸಂಜಯ್ ಸ್ವಭಾವ ನಿನಗೆ ಹಿಡಿಸುತ್ತೆ ತಾನೆ? ಪುಣೆಗೆ ಹೋಗಿ ನಿನಗೆ ಪುನಃ ನೌಕರಿ ಹುಡುಕಬೇಕಾಗುತ್ತೆ ಎಂದು ಹೇಳುತ್ತಾ ತನ್ನ ಕಣ್ಣೀರು ಬಚ್ಚಿಡುತ್ತಾ ಸುಮಾ ಮಾತು ಬದಲಾಯಿಸಿದಳು.
ಹೌದೌದು, ನೌಕರಿ ಸಿಕ್ಕೇ ಸಿಗುತ್ತದೆ. ಈಗಂತೂ ಹೊಸ ಮನೆ ವ್ಯವಸ್ಥೆ ನೋಡಿಕೊಳ್ಬೇಕು. ಗಳಿಸಿದ್ದನ್ನು ಕಳೆದು ಬಿಡುವ ದಿನಗಳು ಮುಗಿದು ಹೋದವು. ನೀನು ಇದನ್ನೇ ಬಯಸ್ತಿದ್ದೆ ಅಲ್ವಾ? ಹಾಗೆಂದೇ ನಿನಗೆ ನನ್ನ ಮದುವೆ ಗಡಿಬಿಡಿ ಇತ್ತು. ಇಬ್ಬರ ಸಹೋದರರ ಕಣ್ಣುಗಳು ಒದ್ದೆಯಾದವು. ಆಗ ಸಂಜಯ್ ಅರ್ಚನಾ ಎಂದು ಕೂಗಿದ. ಅರ್ಚನಾ ಕಣ್ಣೊರೆಸಿಕೊಂಡು ಎದ್ದು ನಿಂತಳು. ಕೆಲವೇ ತಿಂಗಳುಗಳಲ್ಲಿ ಅವಳಲ್ಲಿ ಎಷ್ಟೊಂದು ಬದಲಾವಣೆ ಉಂಟಾಗಿತ್ತು. ಅವಳಿಗೆ ತನ್ನ ಗಳಿಕೆಯ ಮೇಲೆ ಅದೆಷ್ಟು ಹೆಮ್ಮೆ ಇತ್ತು. ಒಂದು ಸಲ ಅವಳಿಗೆ ದುಂದುವೆಚ್ಚ ಮಾಡಬಾರ್ದು ಎಂದು ಹೇಳಿದಾಗ ಆಕೆಯ ಮುಖಕ್ಕೆ ಹೊಡೆದಂತೆ ಉತ್ತರ ಕೊಟ್ಟು ಬಾಯಿ ಮುಚ್ಚಿಸಿದ್ಲು. ನನ್ನ ಹಣ ನನ್ನ ಇಚ್ಛೆ, ನಾನು ಹೇಗಾದರೂ ಖರ್ಚು ಮಾಡ್ತೀನಿ ಅಕ್ಕ. ನೀನು ಯಾವುದಾದ್ರೂ ನೌಕರಿ ಮಾಡು. ಸಣ್ಣ ಪುಟ್ಟ ಖರ್ಚುಗಳಿಗಾಗಿ ಅವರಿವರ ಮುಂದೆ ಕೈಯೊಡ್ಡುವ ಪ್ರಸಂಗ ಬರುವುದಿಲ್ಲ. ನೀನು ಯಾವಾಗ ನೋಡಿದ್ರೂ ಅದನ್ನೇ ಹೇಳ್ತೀಯ. ಮನುಷ್ಯ ಕೇವಲ ಅಗತ್ಯತೆಗೆ ಅನಿವಾರ್ಯತೆಗೆ ಮಾತ್ರ ಬದುಕ್ತಾನ? ಮನುಷ್ಯನಿಗೆ ಯಾವುದೇ ಇಚ್ಛೆಗಳು ಇರುವುದಿಲ್ವೇ? ಅಂದು ಅರ್ಚನಳ ಮಾತುಗಳು ಅಂತರಂಗದ ತನಕ ನೋವನ್ನುಂಟು ಮಾಡಿದ್ದವು. ಈಗ ಅವಳು ಸರಿಯಾಗಿ ಹೇಳ್ತಿದ್ದಾಳೆ ಎಂದು ಅನಿಸಿತ್ತು. ಏಕೆಂದರೆ ಅವಳು ಆಗ ತನಗೆ ಬೇಕಾದ ವಸ್ತುಗಳನ್ನೆಲ್ಲ ಖರೀದಿಸ್ತಿದ್ಲು. ಸುಮಳಿಗೆ ಆಗ ಯಾವುದೇ ವಸ್ತುವಿನ ಕೊರತೆಯಂತೂ ಇರಲಿಲ್ಲ. ತಾನು ನೌಕರಿ ಮಾಡುತ್ತಿದ್ದು ತನಗೆ ಯಾವುದೇ ಸಲಹೆಯ ಅವಶ್ಯಕತೆ ಇಲ್ಲ ಎಂದು ಅರ್ಚನಾ ಭಾವಿಸಿದ್ಲು. ಅಂದು ಅವಳು ಯಾವುದೇ ವಿಷಯ ಪ್ರಸ್ತಾಪಿಸದೇ ಆಕಾಶ್ ಜೊತೆಗೆ ಜಗಳವಾಡಿಬಿಟ್ಟಿದ್ಲು. ಅದೇ ಅರ್ಚನಾ ಈಗ ಅದೆಷ್ಟು ಜಾಣತನದಿಂದ ಮಾತನಾಡುತ್ತಿದ್ದಾಳೆ. ಪ್ರತಿಯೊಬ್ಬ ಮಹಿಳೆ ಸಹಜವಾಗಿ ಪರಿಸ್ಥಿತಿ ಹೇಗೆ ಎದುರಾಗುತ್ತದೆ ಅದಕ್ಕೆ ತಕ್ಕಂತೆ ತನ್ನನ್ನು ತಾನು ಬದಲಾಯಿಸಿಕೊಳ್ಳುತ್ತಾಳೆ. ಅರ್ಚನಾ ಒಂದು ಸಲ ನನಗೆ ಸವಾಲು ಹಾಕುವ ರೀತಿಯಲ್ಲಿ ಸಂದರ್ಭ ಬಂದರೆ ನಾನು ನಿನಗಿಂತ ಚೆನ್ನಾಗಿ ನಿರ್ವಹಿಸಿ ತೋರಿಸ್ತಿದ್ದೇನೆ ಎನ್ನುತ್ತಿದ್ದಳು. ಅದನ್ನೀಗ ಅವಳು ಸಾಧಿಸಿ ತೋರಿಸಿದ್ದಳು. ಆಕಾಶ್ ಹತ್ತಿರ ಬಂದು ಹೇಳಿದ, ಮನೆಯಲ್ಲಿ ಅತಿಥಿಗಳು ಬಂದಿದ್ದಾರೆ, ಅವರ ಕಡೆಯೂ ಸ್ವಲ್ಪ ಗಮನ ಕೊಡು. ಅರ್ಚನಳ ಚಿಂತೆ ಬಿಡು, ಅವಳು ಅವಳದೇ ಆದ ರೀತಿಯಲ್ಲಿ ಕುಟುಂಬದ ಜವಾಬ್ದಾರಿ ನಿಭಾಯಿಸ್ತಾಳೆ. ಅವಳಂತೂ ಒಳ್ಳೆಯ ಪತ್ನಿ ಆಗ್ತಾಳೆ ಅಂತ ನನಗೆ ಖಾತ್ರಿ ಇದೆ. ಮದುವೆ ಎಂಥ ಒಂದು ಬಂಧನವೆಂದರೆ ಅದು ಕಾಲಕ್ಕೆ ತಕ್ಕಂತೆ ಎಲ್ಲವನ್ನು ನಿಭಾಯಿಸಲು ಕಲಿಸ್ತದೆ. ಆಗ ಪಕ್ಕದ ರೂಮಿನಿಂದ ಬಳೆಗಳ ಸದ್ದು ಕೇಳಿಸ್ತಿತ್ತು. ಆಕಾಶ್ ತುಂಟತನದಿಂದ ತುಟಿ ಒತ್ತಿಕೊಂಡು ಮುಗುಳ್ನಕ್ಕ. ಈಗ ನನಗೂ ಧರ್ಮಪತ್ನಿಯ ಸೆನ್ಸರ್ ಕೊನೆಗೊಳ್ಳುತ್ತದೆ. ಮೊದಲು ನನ್ನನ್ನು ಅದೆಷ್ಟು ದೂರ ಓಡಿಸ್ತಿದ್ಲು, ಈಗ ಹೇಗೆ ಓಡಿಸ್ತಾಳೆ ನೋಡಿಯೇ ಬಿಡ್ತೀನಿ ಎಂದು ಹೇಳಿ ಬಾಹುಗಳನ್ನು ಚಾಚುತ್ತಿದ್ದಂತೆ ಸುಮಾ ಅವನ ಬಾಹುಗಳಲ್ಲಿ ಬಂದಿಯಾದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.